ಟೆಸ್ಟ್ ಕೂಡ ಮಾಡಿಸಿದ್ವಿ, ಅವ್ರು ಗಾಂಜಾ ತಗೊಂಡಿರ್ಲಿಲ್ಲ. ಈಗ ಏನಾಗ್ಬಿಡುತ್ತೆ, ಕಾಲೇಜ್ ಒಳಗೆ ಹುಡುಗರು ಜಗಳ ಆಡ್ತಾರೆ ಅಂದ ತಕ್ಷಣ ನಿಮ್ಗೆಲ್ಲ ಭಾವನೆ ಬರೋದನ್ನ ಹೇಳ್ತಾ ಇದ್ದೀನಿ. ಅವ್ರು ಗಾಂಜಾ ತಗೋತಾರೆ ಇದು ಅಂತ ನಾನು 100% ಹಂಗಂತ ಏನೂ ಇಲ್ಲ ಅಂತಾನೂ ಹೇಳ್ತಾ ಇಲ್ಲ. ನಾವು ಮಾಡ್ತಾ ಇದೀವಿ. ದಯವಿಟ್ಟು ತಮಗೂ ಬೇರೆ ಥರದಿಗೆ ಹೇಳಿದ್ರಲ್ಲ, ಅಲ್ಲಲ್ಲೇ ಕುಡಿದ್ರು ಈ ಥರ ಇದ್ದಾರೆ, ದಯವಿಟ್ಟು ಆ ಥರದನ್ನ ನನಗೆ ಕಾನ್ಫಿಡೆನ್ಷಿಯಲಿ ಕಳಿಸಿ. ನೀವು ಯಾರಿಗೆ ಆಫೀಸರ್ಗೆ ಕೊಡೋದು ಬೇಡ, ನನಗೇನೆ ನನ್ನ ನಂಬರ್ ಇದೆಯಲ್ವಾ, 948080.
ಓಕೆ.
ನೀವು ನಮ್ಮ ಜೊತೆ ಕೈ ಜೋಡಿಸಿದ್ರೆ ನಮಗೆ ತುಂಬ ಖುಷಿ.
ಖಂಡಿತವಾಗ್ಲೂ ಮೇಡಮ್, ನಾವು ಯಾವಾಗಲೂ ಒಳ್ಳೆ ಕೆಲಸಕ್ಕೆ ಕೈ
9480803201 ದಯವಿಟ್ಟು ನನಗೆ ಕೊಡಿ.
ಇಲ್ಲ ಮೇಡಮ್, ಅವ್ರ ಹೊಸ ಲೇಔಟ್ಗಳಲ್ಲಿ ಬಹಳ ಇದು ಮಾಡ್ತಾರೆ.
ಇಲ್ಲ, ನೀವು ನನ್ನ ಗಮನಕ್ಕೆ ತಂದಿರೋದು ಬಹಳ ಒಳ್ಳೇದು.
ಮೇಡಮ್, ಈಗ ಈ
ನನ್ನ ಟೀಮ್ನ ಇವತ್ತೇ ಕಟ್, ನಿಮ್ದು ಯಾರ್ದಾರು ನಂಬರ್ ಬರ್ಕೊಡಿ ನನಗೆ. ಅವ್ರು ನಮ್ಮ ಟೀಮ್ ಅವ್ರು ಫೋನ್ ಮಾಡಿ, ನಾನು ಸ್ಪೆಷಲ್ ಸ್ಕ್ವಾಡ್ ಮಾಡಿದ್ದೀನಲ್ವಾ, ಫೋನ್ ಮಾಡ್ಬಿಟ್ಟು ಕಳಿಸ್ಕೊಡ್ತೀನಿ, ಆಯಿತಾ?
ಏನಾಗ್ತದೆ, ಹೊಸ ಲೇಔಟ್ಗಳಲ್ಲಿ ಹೋಗಿ ಅಲ್ಲಿ 984.
ಒಳ್ಳೇದಾಯ್ತು. ಟೆಸ್ಟ್ ಕೂಡ ಮಾಡಿಸಿದ್ವಿ, ಅವ್ರು ಗಾಂಜಾ ತಗೊಂಡಿರ್ಲಿಲ್ಲ. ಈಗ ಏನಾಗ್ಬಿಡುತ್ತೆ, ಕಾಲೇಜ್ ಒಳಗೆ ಹುಡುಗರು ಜಗಳ ಆಡ್ತಾರೆ ಅಂದ ತಕ್ಷಣ ನಿಮ್ಗೆಲ್ಲ ಭಾವನೆ ಬರೋದನ್ನ ಹೇಳ್ತಾ ಇದ್ದೀನಿ. ಅವ್ರು ಗಾಂಜಾ ತಗೋತಾರೆ ಇದು ಅಂತ ನಾನು 100% ಹಂಗಂತ ಏನೂ ಇಲ್ಲ ಅಂತಾನೂ ಹೇಳ್ತಾ ಇಲ್ಲ. ನಾವು ಮಾಡ್ತಾ ಇದೀವಿ. ದಯವಿಟ್ಟು ತಮಗೂ ಬೇರೆ ಥರದಿಗೆ ಹೇಳಿದ್ರಲ್ಲ, ಅಲ್ಲಲ್ಲೇ ಕುಡಿದ್ರು ಈ ಥರ ಇದ್ದಾರೆ, ದಯವಿಟ್ಟು ಆ ಥರದನ್ನ ನನಗೆ ಕಾನ್ಫಿಡೆನ್ಷಿಯಲಿ ಕಳಿಸಿ. ನೀವು ಯಾರಿಗೆ ಆಫೀಸರ್ಗೆ ಕೊಡೋದು ಬೇಡ, ನನಗೇನೆ ನನ್ನ ನಂಬರ್ ಇದೆಯಲ್ವಾ, 948080.
ಓಕೆ.
ನೀವು ನಮ್ಮ ಜೊತೆ ಕೈ ಜೋಡಿಸಿದ್ರೆ ನಮಗೆ ತುಂಬ ಖುಷಿ.
ಖಂಡಿತವಾಗ್ಲೂ ಮೇಡಮ್, ನಾವು ಯಾವಾಗಲೂ ಒಳ್ಳೆ ಕೆಲಸಕ್ಕೆ ಕೈ
9480803201 ದಯವಿಟ್ಟು ನನಗೆ ಕೊಡಿ.
ಇಲ್ಲ ಮೇಡಮ್, ಅವ್ರ ಹೊಸ ಲೇಔಟ್ಗಳಲ್ಲಿ ಬಹಳ ಇದು ಮಾಡ್ತಾರೆ.
ಇಲ್ಲ, ನೀವು ನನ್ನ ಗಮನಕ್ಕೆ ತಂದಿರೋದು ಬಹಳ ಒಳ್ಳೇದು.
ಮೇಡಮ್, ಈಗ ಈ
ನನ್ನ ಟೀಮ್ನ ಇವತ್ತೇ ಕಟ್, ನಿಮ್ದು ಯಾರ್ದಾರು ನಂಬರ್ ಬರ್ಕೊಡಿ ನನಗೆ. ಅವ್ರು ನಮ್ಮ ಟೀಮ್ ಅವ್ರು ಫೋನ್ ಮಾಡಿ, ನಾನು ಸ್ಪೆಷಲ್ ಸ್ಕ್ವಾಡ್ ಮಾಡಿದ್ದೀನಲ್ವಾ, ಫೋನ್ ಮಾಡ್ಬಿಟ್ಟು ಕಳಿಸ್ಕೊಡ್ತೀನಿ, ಆಯಿತಾ?
ಏನಾಗ್ತದೆ, ಹೊಸ ಲೇಔಟ್ಗಳಲ್ಲಿ ಹೋಗಿ ಅಲ್ಲಿ 984.
ಒಳ್ಳೇದಾಯ್ತು.